ಎಲ್ಲರಿಗೂ ನಮಸ್ಕಾರ. Smitha Hosadurga ಯೂಟ್ಯೂಬ್ ಚಾನಲಿಗೆ ಸ್ವಾಗತ. ನಾನಿವತ್ತು ಒಂದು ಸ್ವೀಟ್ ರೆಸಿಪಿಯೊಂದಿಗೆ ಬಂದಿದ್ದೀನಿ. ಅಕ್ಕಿ ಮತ್ತು ಹೆಸರುಬೇಳೆನ ಹಾಕಿಬಿಟ್ಟು ಒಂದು ಸುಲಭವಾಗಿರುವಂತಹ ಮತ್ತು ಆರೋಗ್ಯಕರವಾಗಿರುವಂತಹ ಪಾಯಸನ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ದೇವರ ನೈವೇದ್ಯಕ್ಕಾಗಿರ್ಬೋದು ಅಥವಾ ಮನೆಗಳಿಗೆ ಗೆಸ್ಟ್ಗಳು ಬಂದಾಗ ಕೂಡ ಸುಲಭವಾಗಿ ಮಾಡ್ಕೊಳ್ಳೋ ಅಂಥದ್ದು. ಬನ್ನಿ ಇವಾಗ ತಡ ಮಾಡದೆ ಪಾಯಸನ ಹೇಗೆ ಮಾಡೋದಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಕಪ್ಪಿನಷ್ಟು ಬೆಲ್ಲನ ಸ್ವಲ್ಪ ಕುಟ್ಕೊಂಡ್ಬಿಟ್ಟು ಒಂದು ಪಾತ್ರೆಗೆ ಹಾಕ್ಕೋತಾ ಇದ್ದೀನಿ. ನಮ್ಮನೇಲಿ ಸ್ವಲ್ಪ ಸ್ವೀಟ್ನ ಕಡಿಮೆನೇ ಬಳಸೋದು, ನಿಮಗೆ ಇನ್ನು ಸ್ವಲ್ಪ ಸ್ವೀಟ್ ಬೇಕು ಅನ್ಸಿದ್ರೆ ಇನ್ನೊಂದು ಅರ್ಧ ಕಪ್ಪಿನಷ್ಟು ಸೇರಿಸ್ಕೋಬೋದು. ಇದಕ್ಕೆ ಕಾಲು ಕಪ್ಪಿನಷ್ಟು ಮಾತ್ರ ನೀರನ್ನು ಸೇರಿಸ್ಕೋತಾ ಇದ್ದೀನಿ. ನಮಗೆ ಇಲ್ಲಿ ಬೆಲ್ಲ ಕರ್ಗಿದ್ರೆ ಸಾಕು, ಪಾಕ ಆಗೋದೇನು ಬೇಡ. ಹಾಗಾಗಿ ಬೆಲ್ಲ ಕರ್ಗೋ ಅಷ್ಟು ನೀರನ್ನು ಹಾಕ್ಕೊಂಡ್ಬಿಟ್ಟು ಬೆಲ್ಲ ಕರ್ಗಿಸ್ಕೊಂಡ್ರು ಸಾಕಾಗತ್ತೆ. ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಬೆಲ್ಲನ ಬೇಗ ಕರ್ಗಿಸ್ಕೊಳ್ಳಿ. ನೋಡಿ ಇಲ್ಲಿ ಬೆಲ್ಲ ಕರಗ್ತಾ ಬರ್ತಾ ಇದೆ ನಮಗಾಗಲೇ. ಇವಾಗೆಲ್ಲ ಕರ್ಗಿದ್ದಾಗಿದೆ, ಇಷ್ಟು ಕರ್ಗಿದ್ರೂ ಸಾಕಾಗತ್ತೆ. ಇವಾಗ ಇದನ್ನು ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಇಡೋಣ. ತುಂಬಾ ತಣ್ಣಗಾದ್ಮೇಲೆ ಸೋಸ್ಕೋಬೇಡಿ, ಆವಾಗ ತುಂಬಾ ಗಟ್ಟಿ ಆಗಿಬಿಡುತ್ತೆ. ಸ್ವಲ್ಪ ಬಿಸಿ ಆರಿದ ತಕ್ಷಣ ನಾನು ಇದನ್ನು ಸೋಸ್ಕೋತೀನಿ. ನೋಡಿ ಇಲ್ಲಿ ಈ ರೀತಿಯಾಗಿ ಒಂದು ಜರಡಿ ಇಟ್ಕೊಂಡ್ಬಿಟ್ಟು ಸೋಸ್ಕೋತಾ ಇದ್ದೀನಿ. ಬೆಲ್ಲದಲ್ಲಿ ತುಂಬಾ ಕಲ್ಲು ಮಣ್ಣು ಇರುತ್ತೆ, ಅದಕ್ಕೋಸ್ಕರ ಈ ರೀತಿಯಾಗಿ ಸೋಸ್ಕೋತೀನಿ. ಕೆಲವರು ಹಾಗೆ ಹಾಕ್ಕೊಂಡು ಬಿಡ್ತಾರೆ, ಅದು ಪಾಯಸ ಎಲ್ಲ ತಿನ್ನುವಾಗ ಕರಿ ಕರಿ ಅಂತ ಸಿಗುತ್ತೆ. ಅದಕ್ಕೋಸ್ಕರ ಈ ರೀತಿಯಾಗಿ ಸೋಸ್ಕೊಂಡ್ರೆ ನಮಗೆ ಯಾವುದೇ ರೀತಿಯಾಗಿರುವಂತಹ ಕಲ್ಲು ಮಣ್ಣು ಸಿಗೋದಿಲ್ಲ. ತುಂಬ ಗಟ್ಟಿ ಆದಮೇಲೆ ಸೋಸ್ಕೊಂಡ್ರೆ ಜರಡಿಯೊಳಗೆ ಇಳಿಯೋದಿಲ್ಲ, ಅದಕ್ಕೆ ಸ್ವಲ್ಪ ಬಿಸಿ ತಣ್ಣಗಾದ ತಕ್ಷಣ ಸೋಸ್ಕೋಬೇಕು. ಇವಾಗ ಬೆಲ್ಲದ ನೀರು ರೆಡಿಯಾಗಿದೆ, ಸೈಡಲ್ಲಿ ಇಟ್ಕೊಳ್ಳೋಣ. ಇಲ್ಲಿ ನಾನು ಹೆಸರು ಬೇಳೆನ ಹುರ್ಕೋತೀನಿ. ಒಂದು ಕಾಲು ಕಪ್ಪಿನಷ್ಟು ನಾವು ಬೆಲ್ಲ ತೊಗೊಂಡ್ವಲ್ಲ, ಅದೇ ಅಳತೆ ಕಪ್ಪಲ್ಲಿ ಕಾಲು ಕಪ್ಪಿನಷ್ಟು ಹೆಸರು ಬೇಳೆನ ಹಾಕ್ಕೋತಾ ಇದ್ದೀನಿ. ಹೆಸರು ಬೇಳೆ ಚೆನ್ನಾಗಿ ಹುರ್ಕೋಬೇಕು. ಮೀಡಿಯಮ್ ಫ್ಲೇಮಲ್ಲೇ ಕಲರ್ ಚೇಂಜ್ ಆಗೋವರೆಗೂ, ಅಂದರೆ ಗೋಲ್ಡನ್ ಬ್ರೌನ್ ಕಲರ್ ಆಗೋವರೆಗೂ ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಹಸಿ ಹಸಿನೇ ಹಾಗೆ ಹಾಕ್ಕೊಳ್ಬಾರ್ದು, ಈ ರೀತಿಯಾಗಿ ಕಲರ್ ಚೇಂಜ್ ಆಗೋವರೆಗೂ ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಈ ರೀತಿ ಕೈ ಆಡಿಸ್ತಾ ಇರಿ, ಇಲ್ಲಾಂದರೆ ಸೀದೋಗ್ಬಿಡತ್ತೆ. ಇವಾಗ ಇದು ಹುರಿದಿದ್ದಾಗಿದೆ, ಇಷ್ಟು ಕಲರ್ ಚೇಂಜ್ ಆದರೂ ಸಾಕು. ಇವಾಗ ಇದನ್ನು ನಾನು ಒಂದು ಕುಕ್ಕರಿಗೆ ಹಾಕ್ಕೋತಾ ಇದ್ದೀನಿ. ಅದೇ ಅಳತೆ ಕಪ್ಪಲ್ಲಿ ಅಕ್ಕಿನೂ ಕೂಡ ಸೇರಿಸ್ಕೋತೀನಿ. ಮುಕ್ಕಾಲು ಕಪ್ಪಿನಷ್ಟು ರಾ ರೈಸ್ ತೊಗೊಂಡಿದ್ದೀನಿ, ಸೋನಾ ಮಸೂರಿ ಅಕ್ಕಿ. ನೀವು ಅನ್ನಕ್ಕೆ ಯಾವ್ದು ಬಳಸ್ತೀರೋ ಅದನ್ನೇ ತೊಗೋಬೋದು, ಇಲ್ಲ ಸ್ವಲ್ಪ ದಪ್ಪ ಅಕ್ಕಿ ಅಂದರೆ ಸೊಸೈಟಿ ಅಕ್ಕಿನೂ ಕೂಡ ಸೇರಿಸ್ಕೊಂಡ್ರೆ ಪಾಯಸ ಇನ್ನೂ ಚೆನ್ನಾಗಾಗುತ್ತೆ, ಮೆತ್ತಗಾಗ್ಬಿಟ್ಟು. ಇವಾಗ ಇದನ್ನು ಒಂದ್ಸರಿ ನೀರಲ್ಲಿ ಚೆನ್ನಾಗಿ ತೊಳ್ಕೊಳ್ಳೋಣ. ನಾನು ಹೆಸರುಬೇಳೆ ಮುಂಚೆ ತೊಳೆದಿರಲಿಲ್ಲ, ಹಾಗೆ ಹಾಕ್ಕೊಂಡಿದ್ದೆ ಹುರ್ಕೊಳ್ಳಿಕ್ಕೆ. ಅದಕ್ಕೆ ಇವಾಗ ಹೆಸರುಬೇಳೆ ಮತ್ತು ಅಕ್ಕಿನ ಚೆನ್ನಾಗಿ ನೀರಲ್ಲಿ ಒಂದ್ಸರಿ ತೊಳ್ಕೊಬೇಕು. ಇವಾಗ ನೀರನ್ನೆಲ್ಲ ತೆಗೆದ್ಬಿಟ್ಟು ಅಕ್ಕಿ ಬೇಳೆನ ಇಟ್ಕೊಂಡಿದ್ದೀನಿ. ಇದಕ್ಕೆ ಅದೇ ಅಳತೆ ಕಪ್ಪಲ್ಲಿ ಎರಡು ಕಪ್ಪಿನಷ್ಟು ನೀರನ್ನು ಸೇರಿಸ್ಕೋತಾ ಇದ್ದೀನಿ.
ನಮಗಿಲ್ಲಿ ಅಕ್ಕಿ ಮತ್ತು ಬೇಳೆ ತುಂಬಾ ಮೆತ್ತಗೆ ಬೇಯಬೇಕು, ಬೆಂದರೆ ಅಷ್ಟೇ ಪಾಯಸ ರುಚಿಯಾಗಿರುತ್ತೆ. ಇವಾಗ ಅದಕ್ಕೇ ಒಂದು ಕಪ್ಪಿನಷ್ಟು ಹಾಲನ್ನು ಕೂಡ ಸೇರಿಸ್ಕೋತಾ ಇದ್ದೀನಿ. ಹಾಲಲ್ಲೇ ನಮಗೆ ಅಕ್ಕಿ ಚೆನ್ನಾಗಿ ಬೇಯಬೇಕು, ಆವಾಗ ಇನ್ನೂ ಪಾಯಸ ರುಚಿ ಅನಿಸುತ್ತೆ. ಅದಕ್ಕೋಸ್ಕರ ಇಲ್ಲೇ ನಾನು ಬೇಯಿಸ್ಲಿಕ್ಕೇ ಹಾಲನ್ನು ಸೇರಿಸ್ಕೋತಾ ಇದ್ದೀನಿ. ಇವಾಗ ಇದನ್ನು ಒಂದು ಮೂರು ವಿಸಲ್ನ ಕೂಗಿಸ್ಕೋತೀನಿ. ಆವಾಗಲೇ ಹೇಳ್ದಂಗೆ ನಮಗೆ ಅಕ್ಕಿ ಬೇಳೆ ತುಂಬಾ ಮೆತ್ತಗೆ ಬೇಯಬೇಕು, ಅದಕ್ಕೋಸ್ಕರ ಮೂರು ವಿಸಲ್ನ ನಾವಿಲ್ಲಿ ಕೂಗಿಸ್ಕೊಳ್ಳೋಣ. ಕುಕ್ಕರಲ್ಲಿ ನಿಮಗೆ ಬೇಯಿಸಲಿಕ್ಕೆ ಇಷ್ಟ ಇಲ್ಲ ಅಂತಂದರೆ ಪಾತ್ರೆಯಲ್ಲಿ ಕೂಡ ಬೇಯಿಸ್ಕೊಳ್ಬೋದು. ನಾವು ಪಾತ್ರೆಯಲ್ಲೂ ಕೂಡ ಅಕ್ಕಿನ ಕಂಪ್ಲೀಟಾಗಿ ಹಾಲನ್ನೇ ಹಾಕ್ಬಿಟ್ಟು ಬೇಯಿಸ್ಕೊಳ್ಬೇಕು, ತುಂಬಾ ಮೆತ್ತಗೆ ಬೇಯಿಸಬೇಕು. ಅಷ್ಟು ನಿಮಗೆ ಟೈಮ್ ಇಲ್ಲ ಅಂತ ಅಂದರೆ ಈ ರೀತಿಯಾಗಿ ಕುಕ್ಕರಲ್ಲಿ ಕೂಡ ಬೇಯಿಸ್ಕೋಬೋದು. ಇಲ್ಲಿ ನಾನಿಲ್ಲಿ ಮೂರು ವಿಸಲ್ನ ಕೂಗಿಸ್ಕೋತಾ ಇದ್ದೀನಿ. ಮೂರು ವಿಸಲ್ ಕೂಗಿದ ನಂತರ ಕುಕ್ಕರ್ನ ತಣ್ಣಗಾಗ್ಲಿಕ್ಕೆ ಇಡೋಣ. ಕುಕ್ಕರ್ ತಣ್ಣಗಾದ ನಂತರ ನಾನಿಲ್ಲಿ ಲಿಡ್ನ ಓಪನ್ ಮಾಡ್ತಾ ಇದ್ದೀನಿ. ನೋಡಿ, ಇಲ್ಲಿ ನಮಗೆ ಅಕ್ಕಿ ಬೇಳೆ ತುಂಬಾ ಚೆನ್ನಾಗಿ ಸಾಫ್ಟಾಗಿ ಬೆಂದಿದೆ. ಇಷ್ಟನ್ನು ಬೇಯಿಸ್ಕೋಬೇಕು ನೀವು. ಪಾತ್ರೆಯಲ್ಲೂ ಆದರೂ ಕೂಡ ಈ ರೀತಿಯಾಗಿ ಮೆತ್ತಗೆನೆ ಬೇಯಿಸ್ಕೋಬೇಕು. ಒಂದ್ಸರಿ ಹಾಗೆ ಸೌಟಲ್ಲಿ ಈ ರೀತಿ ಒಂದ್ಸರಿ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ನಾದ್ಕೊಂಡ್ರೂ ಸಾಕಾಗುತ್ತೆ, ತುಂಬಾ ಏನು ನಾದೋದು ಬೇಡ. ಇದಕ್ಕೆ ಮತ್ತೆ ಅದೇ ಅಳತೆ ಕಪ್ಪಲ್ಲಿ ಎರಡು ಕಪ್ಪಿನಷ್ಟು ಹಾಲನ್ನು ಸೇರಿಸ್ಕೋತಾ ಇದ್ದೀನಿ. ಒಟ್ಟು ನಾನಿಲ್ಲಿ ಅರ್ಧ ಲೀಟ್ರಿನಷ್ಟು ಹಾಲನ್ನು ಸೇರಿಸ್ಕೊಂಡಿದ್ದೀನಿ. ಮೊದಲಿಗೆ ಒಂದು ಕಪ್ಪು, ಈಗ ಎರಡು ಕಪ್ಪು, ಒಟ್ಟು ನಾನು ಮೂರು ಕಪ್ಪನ್ನ ಹಾಲನ್ನು ಹಾಕ್ಕೊಂಡಿದ್ದೀನಿ. ಅಂದರೆ ಅರ್ಧ ಲೀಟ್ರ್ ಹಾಲನ್ನ ಹಾಕ್ಕೊಂಡಿದ್ದೀನಿ. ಇವಾಗ ಎಲ್ಲದನ್ನು ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅಕ್ಕಿ ಪಾಯಸಕ್ಕೆ ಆದಷ್ಟು ಹಾಲು ಮುಂದೆ ಇದ್ದರೆ ರುಚಿ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಹಾಲನ್ನು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ ನಾನು. ಇವಾಗ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು, ಅಂದರೆ ಬೇಯಿಸ್ಕೋಬೇಕು. ಒಂದು ಐದು ನಿಮಿಷಗಳ ಕಾಲ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಅಕ್ಕಿ ಮತ್ತು ಬೇಳೆ ಹಾಲಿಗೆ ಎಲ್ಲ ಹೊಂದ್ಕೊಳ್ಳೋವರೆಗೂ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಮಧ್ಯದಲ್ಲಿ ಕೈ ಆಡಿಸ್ತಾ ಇರಿ, ಇಲ್ಲಾಂದರೆ ತಳ ಒತ್ಬಿಡುತ್ತೆ. ನೋಡಿ, ಕುದಿ ಕೂಡ ಬರ್ತಾ ಇದೆ. ಮಧ್ಯದಲ್ಲಿ ಒಂದೆರಡು ಸರಿ ಈ ರೀತಿಯಾಗಿ ಕೈ ಆಡಿಸ್ಬೇಕು. ಒಂದು ಐದು ನಿಮಿಷಗಳ ಕಾಲನಾದರೂ ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ನಮಗೆ ಗಟ್ಟಿನೂ ಆಗ್ತಾ ಬರ್ತಾ ಇದೆ. ನೋಡಿ, ಇಲ್ಲಿ ಈ ಕನ್ಸಿಸ್ಟೆನ್ಸಿಗೆ ಬರೋವರೆಗೂ ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಕೈ ಬಿಡಲೇಬಾರ್ದು, ತಳ ಸೀದೋಗ್ಬಿಡುತ್ತೆ. ನಾವು ಬೇಳೆ ಹಾಕಿರೋದ್ರಿಂದ ಬೇಗನೆ ತಳ ಒತ್ಬಿಡುತ್ತೆ, ಅದಕ್ಕೋಸ್ಕರ ಕೈ ಆಡಿಸ್ತಾ ಇರಿ. ಇವಾಗ ಬೆಲ್ಲ ಸೋಸಿಟ್ಕೊಂಡಿದ್ದಂತಹ ನೀರನ್ನು ಹಾಕ್ಕೋತಾ ಇದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಿಮಗೆ ಸ್ವೀಟ್ ಇನ್ನೂ ಸ್ವಲ್ಪ ಬೇಕು ಅನ್ಸಿದ್ರೆ ಆವಾಗಲೇ ಹೇಳ್ದಂಗೆ ಇನ್ನೊಂದು ಅರ್ಧ ಕಪ್ಪಿನಷ್ಟು ಬೆಲ್ಲನ ಸೇರಿಸ್ಕೋಬೋದು. ನಾನಿಲ್ಲಿ ಸ್ವಲ್ಪ ಕಡಿಮೆನೇ ಹಾಕ್ಕೋತಾ ಇದ್ದೀನಿ. ಎಲ್ಲದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಬೆಲ್ಲದ ನೀರು ಹಾಕಿದ್ಮೇಲೆ ತುಂಬ ಹೊತ್ತು ಏನು ಕುದಿಸೋದು ಬೇಡ, ಒಂದು ಎರಡರಿಂದ ಮೂರು ನಿಮಿಷ ಕುದಿಸ್ಕೊಂಡ್ರೂ ಸಾಕಾಗತ್ತೆ. ಮತ್ತು ಹಾಲನ್ನು ಕೂಡ ನಾವು ಮುಂಚೆನೇ ಚೆನ್ನಾಗಿ ಕುದಿಸ್ಕೋಬೇಕು, ಇಲ್ಲಾಂದರೆ ಬೆಲ್ಲ ಹಾಕಿದ ತಕ್ಷಣ ಒಡೆದೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಚೆನ್ನಾಗಿ ಹಾಲಿನಲ್ಲಿ ಅಕ್ಕಿ ಮತ್ತು ಬೇಳೆ ಎಲ್ಲ ಕುದ್ದಿದ ಮೇಲೆ ಬೆಲ್ಲದ ನೀರನ್ನು ಹಾಕ್ಕೋಬೇಕು. ಇವಾಗ ನಾನಿಲ್ಲಿ ಒಂದು ಬಾಣಲಿಯಲ್ಲಿ ತುಪ್ಪ ಹಾಕೋತಾ ಇದ್ದೀನಿ, ಎರಡು ಚಮಚದಷ್ಟು ತುಪ್ಪ ಹಾಕೋತಾ ಇದ್ದೀನಿ. ತುಪ್ಪ ಬಿಸಿಯಾದ ನಂತರ ಒಂದು ಆರರಿಂದ ಏಳು ಗೋಡಂಬಿ ಮತ್ತು ಬಾದಾಮಿನ ಹುರ್ಕೋತಾ ಇದ್ದೀನಿ. ಮಧ್ಯದಲ್ಲಿ ಮುರ್ಕೊಂಡ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಒಂದು ತರ್ಟಿ ಸೆಕೆಂಡ್ಸ್ ಅಷ್ಟು ಹುರ್ಕೊಂಡ್ರೂ ಸಾಕಾಗತ್ತೆ. ಇವಾಗ ಇದು ಮಧ್ಯದಲ್ಲೇ ನಾನು ದ್ರಾಕ್ಷಿ ಕೂಡ ಸೇರಿಸ್ಕೋತಾ ಇದ್ದೀನಿ. ಒಣ ದ್ರಾಕ್ಷಿ ತೊಗೊಂಡಿದ್ದೀನಿ, ಕಪ್ಪು ಒಣ ದ್ರಾಕ್ಷಿನ ತೊಗೊಂಡಿದ್ದೀನಿ, ಕೆಂಪುದು ತೊಗೊಂಡಿದ್ದೀನಿ. ನಿಮಗೆ ಯಾವುದು ಬೇಕೋ ಅದನ್ನು ತೊಗೋಬೋದು. ಇದನ್ನು ಕೂಡ ಒಂದು ಮೂವತ್ತು ಸೆಕೆಂಡ್ಗಳ ಕಾಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಇದು ಇಷ್ಟು ಫ್ರೈ ಆಗಿದ್ದಾಗಿದೆ. ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೊಳ್ಬೇಕು. ಫ್ಲೇಮ್ನ ಆಫ್ ಮಾಡ್ಕೋತೀನಿ. ಇವಾಗ ಇದನ್ನು ಕುದೀತಾ ಇರುವಂತಹ ಪಾಯಸಕ್ಕೆ ಹಾಕ್ಕೊಳ್ಳೋಣ. ನೋಡಿ, ಇಲ್ಲಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ನಾನು ಒಂದು ಅರ್ಧ ಚಮಚದಷ್ಟು ಏಲಕ್ಕಿ ಪುಡಿನೂ ಸೇರಿಸ್ಕೋತಿದ್ದೀನಿ. ಆಮೇಲೆ ಹುರಿದಿಟ್ಕೊಂಡಿರುವಂತಹ ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಎಲ್ಲ ಇತ್ತಲ್ಲ, ಅದನ್ನು ಕೂಡ ಸೇರಿಸ್ಕೋತಾ ಇದ್ದೀನಿ. ಎಲ್ಲದನ್ನು ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಮ್ಮ ನಮಗೆ ಪಾಯಸ ಕೂಡ ಚೆನ್ನಾಗಿ ಕುದಿ ಬರ್ತಾ ಇದೆ. ಈ ಲಾಸ್ಟಲ್ಲಿ ನಾವು ಏಲಕ್ಕಿ ಪುಡಿ ಮತ್ತು ಗೋಡಂಬಿ ದ್ರಾಕ್ಷಿನೆಲ್ಲ ಹಾಕ್ಕೊಳ್ಬೇಕು. ಇವಾಗ ಎಲ್ಲದನ್ನು ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಮಗೆ ಇವಾಗ ಬಿಸಿ ಬಿಸಿ ಆಗಿರುವಂತಹ ಅಕ್ಕಿ ಬೇಳೆ ಪಾಯಸ ರೆಡಿಯಾಗಿದೆ. ನೀವು ಇದನ್ನು ನೈವೇದ್ಯಕ್ಕೂ ಇಡ್ಬೋದು, ಇಲ್ಲ ಅಂತಂದರೆ ಗೆಸ್ಟ್ಗಳು ಬಂದಾಗಲೂ ಕೂಡ ತುಂಬಾ ಸುಲಭವಾಗಿ ಮಾಡ್ಕೊಳ್ಬೋದು. ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲೀಸಿಗೆ ಎಲ್ಲ ಶೇರ್ ಮಾಡಿ. ಹಾಗೆ ಲೈಕ್ ಮತ್ತು ಕಮೆಂಟ್ ಕೊಡೋದನ್ನು ಮರಿಬೇಡಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ಅವರೆಲ್ಲ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ಲೈಕಾನ್ನ ಪ್ರೆಸ್ ಮಾಡಿ. ಯಾವಾಗಲೂ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you.